ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಶಕ್ತಿ ಯೋಜನೆ ಮಹಿಳೆಯರು ಆರ್ಥಿಕ ಸ್ವಾವಲಂಬನೆ ಹೊಂದಲು ಸಾಧ್ಯವಾಗಿದೆ ಎಂದು ತಾಲೂಕಾ ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ನಾಗರಾಜ್ ಮಡಿವಾಳರ್ ಹೇಳಿದರು. ಅವರು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸಿರುವ ಶಕ್ತಿ ಯೋಜನೆಯಡಿ ಪ್ರಯಾಣಿಸಿದ ಮಹಿಳೆಯರ ಸಂಖ್ಯೆ ಐದುನೂರು ಕೋಟಿ ತಲುಪಿದ ಪ್ರಯುಕ್ತ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಳಿಗೆ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಪ್ರಯಾಣಿಕರಿಗೆ ಸಿಹಿ ಹಂಚಿ ಮಾತನಾಡುತ್ತಾ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನಪರ ಕೆಲಸ ಮಾಡುತ್ತಿದೆ. ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಪ್ರಯಾಣ ಬೆಳೆಸಿದ ಸಂಖ್ಯೆ ಐದುನೂರು ಕೋಟಿ ತಲುಪಿದೆ. ಆರ್ಥಿಕ ಸಂಕಷ್ಟದಿಂದ ಬಳಲುತ್ತಿದ್ದ ಮಹಿಳೆಯರಿಗೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣಿಸಲು ಅನುಕೂಲವಾಗಿದೆ ಎಂದು ಹೇಳಿದರು. ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಸ್ಪಿ ಬಳಿಗಾರ್, ರಾಮಣ್ಣ ಲಮಾಣಿ, ಶಿಗ್ಲಿ ಫಕೀರೇಶ್ ಮ್ಯಾಟಣ್ಣವರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಯಲ್ಲವ್ವ ದುರ್ಗಣ್ಣವರ್, ಉಪಾಧ್ಯಕ್ಷ ಫಿರ್ದೋಷ್ ಆಡೂರ್, ಘಟಕ ವ್ಯವಸ್ಥಾಪಕಿ ಸವಿತಾ ಆದಿ, ಜಯಕ್ಕ ಕಳ್ಳಿ, ಶಿವರಾಜಗೌಡ ಪಾಟೀಲ್, ತಿಪ್ಪಣ್ಣ ಸಂಶಿ, ರಂಜನ್ ಪಾಟೀಲ್, ಸೋಮಣ್ಣ ಬಂಗಿ, ಶಶಿಕಲಾ ಬಡಿಗೇರ್, ಕಾರ್ತಿಕ್ ದೊಡ್ಮನಿ, ರಮೇಶ್ ಬಾರ್ಕೇರ್, ಹಸನ್ ಜಂಗ್ಲಿ, ರಂಜಾನ್ ಸಾಬ್ ನದಾಫ್, ಜಿಎಸ್ ಹಾಲಯ್ಯನವರ ಮಠ್, ಎನ್ಎನ್ ಸವಣೂರ್, ಡಿ ಹನುಮಂತಪ್ಪ ಕಾಳೆ, ಫಕೀರಯ್ಯ ನರಗುಂದ ಮಠ್, ಅಶೋಕ್ ಅಣ್ಣಿಗೇರಿ, ಎಚ್ ಸೊರಟೂರ್ ನಿರ್ವಹಿಸಿದರು. ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಅನೇಕರು ಇದ್ದರು.